ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಗೋಮಾತೆಯ ದೇಹದ ಈ ಭಾಗವನ್ನ ಸ್ಪರ್ಶಿಸಿ ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲ ಏಳು ದಿನಗಳಲ್ಲೇ ನಿವಾರಣೆಯಾಗುತ್ತವೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಹರೇ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಸಂಸ್ಕೃತಿ ಸಂಪ್ರದಾಯದಲ್ಲಿ ಗೋಮಾತೆಯನ್ನ ದೇವತೆಗೆ ಸಮಾನ ಅಂತ ಹೇಳಲಾಗಿದೆ. ಅಲ್ಲದೆ ನಮಗೆ ಗೋಮಾತೆ ಎಲ್ಲೇ ಕಾಣಿಸಿದ್ರು ಕೂಡ ಕೈ ಮುಗಿತೀವಿ. ಇದರ ಹಿಂದಿನ ಕಾರಣ ಏನಪ್ಪಾ ಅಂತಂದ್ರೆ, ಗೋಮಾತೆಯಲ್ಲಿ ಮೂವತ್ಮೂರು ಕೋಟ್ಯಾನುಕೋಟಿ ದೇವತೆಗಳಿದ್ದಾರೆ ಅನ್ನೋ ಉಲ್ಲೇಖ ಪುರಾಣಗಳಲ್ಲೂ ಇದೆ. ಗೋಮಾತೆಯನ್ನ ಕಾಮಧೇನು ಅಂತಾನೂ ಕರೀತಾರೆ. ಕಾಮಧೇನು ಅಂದ್ರೆ ಬೇಡಿದ್ದೆಲ್ಲವನ್ನೂ ಕೊಡುವವಳು ಅಂತ ಅರ್ಥ. ಇತ್ತೀಚಿನ ದಿನಮಾನಗಳಲ್ಲಿ ಸುಮಾರು ಜನ ವಾಸ್ತುವಿಗೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದಾರೆ. ಸೈಟ್ ಕೊಳ್ಳೋದ್ರಿಂದ ಹಿಡಿದು ಮನೆ ಕಟ್ಟೋವರೆಗೂ, ಅಥವಾ ರೆಡಿ ಇರೋ ಮನೆ ಕೊಳ್ಳುವಾಗಿರಬಹುದು, ಅಥವಾ ಈಗಾಗ್ಲೇ ಗೃಹ ಪ್ರವೇಶ ಮಾಡಿ ಜೀವನ ಮಾಡ್ತಾ ಇರುವಂತಹ ಮನೆಯಲ್ಲಿರಬಹುದು, ನಾವು ವಾಸ್ತು ಬಗ್ಗೆ ಮಾತಾಡ್ತಾನೇ ಇರ್ತೀವಿ. ವಾಸ್ತುವಿಗೆ ಸಂಬಂಧಿಸಿದ ನಿಯಮಗಳನ್ನ ಅಳವಡಿಸ್ಕೊಂಡು ಜೀವನದಲ್ಲಿ ಪಾಸಿಟಿವ್ ಆಗಿ ಏಳಿಗೆ ಆಗ್ತೀವಿ. ಇದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ವಾಸ್ತು ಮೂಢನಂಬಿಕೆ ಅಲ್ಲ, ಇದೊಂದು ವಿಜ್ಞಾನ. ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮನ್ನ ಅಭಿವೃದ್ಧಿಯ ದಾರಿಯಲ್ಲಿ ನಡೆಸೋ ಅದ್ಭುತ ದಾರಿದೀಪ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ವಾಸ್ತುಶಾಸ್ತ್ರದಲ್ಲೂ ಕೂಡ ಗೋಮಾತೆಗೆ ಅತ್ಯಂತ ಉನ್ನತ ಸ್ಥಾನವನ್ನ ನೀಡಲಾಗಿದೆ. ಮನೆಯಲ್ಲಿ ಹಸು ಸಾಕೋದ್ರಿಂದ ಸಾಕಷ್ಟು ವಾಸ್ತುದೋಷಗಳು ನಿವಾರಣೆಯಾಗುತ್ತವೆ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಆದ್ರೆ ಸಿಟಿಲಿರೋರ್ಗೆ, ಅಪಾರ್ಟ್ಮೆಂಟ್ಗಳಲ್ಲಿ ವಾಸ ಮಾಡೋರ್ಗೆ ಇದು ಕಷ್ಟದ ಕೆಲಸನೇ ಸರಿ. ಆದ್ರೂ ಅವರು ಹಸುವಿನ ಮತ್ತು ಕರುವನ್ನ ಲಾಲಿಸ್ತಾ ಇರೋ ಹಸುವಿನ ಪ್ರತಿಮೆಯನ್ನ ತಂದಿಟ್ಕೊಂಡು ಪೂಜೆ ಮಾಡೋದ್ರಿಂದಲೂ ಕೂಡ ವಾಸ್ತುದೋಷ ನಿವಾರಣೆಯಾಗುತ್ತೆ ಅಂತ ಬಲ್ಲವ್ರು ಹೇಳ್ತಾರೆ. ಇನ್ನು ನಿಮ್ಮ ಮನೆಯಲ್ಲೇನಾದ್ರೂ ಹಸು ಇದ್ರೆ ನೀವು ತುಂಬಾ ಪುಣ್ಯವಂತರು. ಮನೆಯಲ್ಲಿರೋ ಹಸುವಿಗೆ ಒಳ್ಳೆಯ ಹಾಗೂ ತಾಜಾ ಆಹಾರವನ್ನ ಮಾತ್ರ ನೀಡಬೇಕು. ಹಿಂದಿನ ದಿನದ ತಂಗಳು ಆಹಾರವನ್ನ ಹಸುವಿಗೆ ನೀಡಬಾರದು. ನಾವು ಆಹಾರ ಸೇವಿಸೋ ಮೊದಲು ಹಸುವಿಗೆ ಆಹಾರ ತಿನ್ನಿಸಿ ಗೋಮಾತೆಯನ್ನ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂತಹ ಸಕಲ ದೋಷಗಳು ನಿವಾರಣೆಯಾಗುತ್ತವೆ. ಹಿಂದಿನ ಕಾಲದಲ್ಲಿ ಗೋವಿನ ಸಗಣಿಯನ್ನು ಕೂಡ ಪೂಜಿಸಲಾಗ್ತಾ ಇತ್ತು.
ಗೋವನ್ನ ಪೂಜಿಸೋದಕ್ಕೂ ಕೂಡ ಒಂದಷ್ಟು ನಿಯಮಗಳಿವೆ. ಅವುಗಳನ್ನ ಸರಿಯಾಗಿ ತಿಳ್ಕೊಂಡು ನೀವು ಪಾಲನೆ ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟಗಳು ಕರಗಿದಂತೆ ಅಂತ ನೀವು ಈಗ್ಲೇ ಖುಷಿ ಪಡಬಹುದು. ಹಾಗಾದ್ರೆ ಗೋವನ್ನ ಯಾವ ರೀತಿ ಪೂಜಿಸ್ಬೇಕು ಮತ್ತು ಗೋಮಾತೆಯ ದೇಹದ ಯಾವ ಭಾಗವನ್ನ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬೆಟ್ಟದಂತಹ ಕಷ್ಟಗಳು ಮಂಜಿನಂತೆ ಕರಗುತ್ತವೆ ಅನ್ನೋ ರಹಸ್ಯ ಈಗ ನಾವು ನಿಮಗ್ ತಿಳಿಸ್ಕೊಡ್ತೀವಿ. ಮದುವೆಯಾಗಿರೋ ದಂಪತಿಗಳು ಸುಮಾರು ವರ್ಷಗಳಿಂದ ಏನೇ ಪ್ರಯತ್ನ ಪಟ್ಟರೂ ಕೂಡ ಸಂತಾನ ಭಾಗ್ಯಕ್ಕಾಗಿ ಹಂಬಲಿಸ್ತಾ ಇದ್ರೆ ಗೋಮಾತೆಯ ಈ ರೆಮಿಡಿ ನಿಮ್ಮ ಮನೆಗೆ ಪುಟ್ಟ ಕಂದಮ್ಮನ ಆಗಮನ ಆಗುವಂತೆ ಮಾಡುತ್ತೆ ಅಂತಂದ್ರೆ ನೀವು ನಂಬಲೇಬೇಕು. ಇದಕ್ಕಾಗಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ನಿಮ್ಮ ಮನೇಲಿ ಹಸು ಸಾಕುವ ವ್ಯವಸ್ಥೆ ಅನುಕೂಲಗಳಿವೆ ಅಂತಂದ್ರೆ ಹಸುವನ್ನ ತಂದು ಪ್ರತಿದಿನ ಅದಕ್ಕೆ go grasa ನೀಡಿ, ಅದಕ್ಕೆ ತಾಜಾ ಆಹಾರ ತಿನ್ನಿಸಿ, ಪಾದ ಮುಟ್ಟಿ ನಮಸ್ಕಾರ ಮಾಡಿ ಸಂತಾನ ಭಾಗ್ಯಕ್ಕಾಗಿ ಪ್ರಾರ್ಥನೆ ಮಾಡೋದ್ರಿಂದ ವರ್ಷದಲ್ಲೇ ಗೋಮಾತೆ ನಿಮಗೆ ಸಂತಾನ ಭಾಗ್ಯದ ಫಲ ನೀಡ್ತಾಳೆ ಅನ್ನೋ ನಂಬಿಕೆ ಇದೆ. ಆಗ್ಲೇ ನಾವು ಹೇಳ್ದಂತೆ ಗೋಮಾತೆ ಬೇಡಿದ್ದನ್ನ ಕರುಣಿಸೋ ಕಾಮಧೇನು. ಹಸು ಸಾಕುವ ವ್ಯವಸ್ಥೆ ಅನುಕೂಲ ಇಲ್ಲದೆ ಇದ್ರೆ ಕರುವನ್ನ ಮುದ್ದಿಸ್ತಾ ಇರುವಂತಹ ಹಸು ಕರು ಇರೋ ಪ್ರತಿಮೆಯನ್ನ ತಂದು ಪೂಜೆ ಮಾಡಬಹುದು. ಇದು ಕೂಡ ಸಂತಾನ ಭಾಗ್ಯಕ್ಕೆ ಎದುರು ನೋಡ್ತಾ ಇರುವಂತಹ ದಂಪತಿಗಳಿಗೆ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ನಿಮ್ಮ ಮನೇಲಿ ಯಾವುದೇ ಶುಭ ಕಾರ್ಯಕ್ರಮಗಳು ಆರಂಭ ಆಗೋದಕ್ಕಿಂತ ಮೊದಲು ಗೋಮಾತೆಯನ್ನ ಪೂಜಿಸಿದ ನಂತರವೇ ಶುಭ ಕಾರ್ಯಗಳನ್ನ ಆರಂಭ ಮಾಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಓಡಿ ಹೋಗುತ್ತೆ, ವಾಸ್ತು ಸಮಸ್ಯೆಗಳು ದೂರ ಆಗುತ್ತವೆ, ವೈವಾಹಿಕ ಸಮಸ್ಯೆಗಳು ಅಥವಾ ಬಂಜೆತನದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಮಕ್ಕಳು ಮಾತು ಕೇಳ್ತಾರೆ, ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ತೊಂದರೆ ಇದ್ರೆ ಎಲ್ಲವೂ ನಿವಾರಣೆಯಾಗುತ್ತೆ. ಗೋವಿನ ಸಗಣಿ, ಗೋಮೂತ್ರವನ್ನ ಹೆಚ್ಚು ಹೆಚ್ಚು ಬಳಕೆ ಮಾಡೋದ್ರಿಂದ ಜೀವನದಲ್ಲಿನ ಸಾಕಷ್ಟು ಕಷ್ಟಗಳು ನಿವಾರಣೆಯಾಗುತ್ತವೆ. ಸಗಣಿಯಿಂದ ಮಾಡೋ ಬೆರಣಿಯಿಂದ ಅಗ್ನಿಹೋತ್ರ ಹೋಮಕ್ಕೆ ಬಳಸ್ಕೊಂಡು ಮಾಡೋದ್ರಿಂದ ಮನೆಯಲ್ಲಿ ಅದ್ಭುತ ಪರಿವರ್ತನೆಗಳಾಗುತ್ತವೆ. ಮನೆಯಲ್ಲಿ ಆಗಾಗ ಗೋಮೂತ್ರ ಸಿಂಪಡಿಸೋದ್ರಿಂದ ಮನೆಯಲ್ಲಿ ಅದೆಂಥ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಕಾಲ್ ಕೀಳುತ್ತವೆ. ಗೋವಿಗೆ ದಿನನಿತ್ಯ ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಮನೆಯಲ್ಲೇ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಮನೆಯಲ್ಲಿರೋ ಎಲ್ಲಾ ಆರ್ಥಿಕ ಕಷ್ಟಗಳು ದೂರ ಆಗುತ್ತವೆ. ಪ್ರತಿನಿತ್ಯ ಗೋಮಾತೆಗೆ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿರುವ ಎಲ್ಲಾ ಆರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಅಂತ ಬಲ್ಲೋರ್ ಹೇಳ್ತಾರೆ. ಅಮಾವಾಸ್ಯೆಯ ದಿನ ಹಸುವಿಗೆ ತಾಜಾ ರೊಟ್ಟಿ ಬೆಲ್ಲವನ್ನ ತಿನ್ನಿಸ್ಬೇಕು. ಇದರಿಂದ ಪಿತೃದೋಷ ಕೂಡ ನಿವಾರಣೆಯಾಗುತ್ತೆ. ಗೋವಿನ ಪಂಚಗವ್ಯದಿಂದ ಅದೆಷ್ಟೋ ರೋಗಗಳು ಗುಣವಾಗುತ್ತವೆ ಅಂತ ಹೇಳಲಾಗುತ್ತೆ. ಪಂಚಗವ್ಯ ಇಲ್ಲದ ಹೋಮ ಹವನ ಯಾವತ್ತೂ ಪೂರ್ಣವಾಗೋದಿಲ್ಲ. ಪಂಚಗವ್ಯ ಇರುವ ಪದಾರ್ಥವನ್ನ ಪೂಜೆಯಲ್ಲಿ ಬಳಸಿದ್ರೆ ಸಾಕು, ಪೂಜೆ ಪ್ರಾರ್ಥನೆ ಫಲ ಕೊಡುತ್ತೆ.
ಗೋವಿನ ಹಿಂಭಾಗದಲ್ಲಿ ಕುಬೇರ, ಸೂರ್ಯ, ಕೇತು ನೆಲೆಸಿರುವ ಭಾಗ. ಹಾಗೇನೆ ಗೋಮಾತೆಯ ತಲೆಯನ್ನ ಪ್ರತಿದಿನ ಮುಂಜಾನೆ ಸ್ಪರ್ಶಿಸೋದ್ರಿಂದ ಎಲ್ಲಾ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಜೊತೆಗೆ ಎಲ್ಲಾ ಆರ್ಥಿಕ ಸಮಸ್ಯೆಗಳು ಕೂಡ ದೂರ ಆಗುತ್ತವೆ. ಬಡತನ ಕೂಡ ನಾಶ ಆಗುತ್ತೆ. ಮನೆಯಲ್ಲಿ ಸಾಕೋ ಹಸುವಾಗ್ಲಿ ಅಥವಾ ನೀವು ದಾರಿಲಿ ಹೋಗುವಾಗ ಯಾವ್ದಾದ್ರೂ ಹಸು ಕಾಣಿಸ್ಲಿ, ಒಮ್ಮೆ ಆ ಹಸುವಿನ ಬಾಲದ ಹತ್ರ, ಹಿಂಭಾಗವನ್ನ ಮತ್ತು ಹಣೆಯ ಹತ್ರ ಸ್ಪರ್ಶ ಮಾಡಿ ನಮಸ್ಕರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಕಾಣಿಸುತ್ತೆ. ಹಸು ಪ್ರತಿದಿನ ಮನೆ ಬಾಗಿಲಿಗೆ ಬಂದು ನಿಲ್ತಾ ಇದೆ ಅಂತಂದ್ರೆ ನೀವು ತುಂಬಾ ಅದೃಷ್ಟವಂತರು. ನಿಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯ ದಿನಗಳು ಬರಲಿವೆ ಅಥವಾ ನಿಮಗೆ ಧನಲಾಭ ಸಿಗಲಿದೆ ಅನ್ನೋ ಸೂಚನೆ ಕೊಡೋದಕ್ಕೆ ಗೋಮಾತೆ ಪ್ರತಿದಿನ ಸುಮಾರು ವಾರ ಅಥವಾ ಹದಿನೈದು ದಿನ ಬಂದು ನಿಲ್ತಾಳೆ. ಇದನ್ನ ನಿರ್ಲಕ್ಷ್ಯ ಮಾಡಬೇಡಿ. ಮನೆ ಬಾಗಿಲಿಗೆ ಬಂದು ನಿಂತ ಗೋಮಾತೆಗೆ ತಾಜಾ ಆಹಾರ ನೀಡಿ, ತಾಜಾ ರೊಟ್ಟಿ, ಚಪಾತಿ, ಅಕ್ಕಿ, ಬೆಲ್ಲ ನೀಡಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ. ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಆರಂಭ ಆಗುತ್ತವೆ.